Just hold on. Yes, YouTuber Sameer ವಿರುದ್ಧ ಎಫ್ಐಆರ್ ದಾಖಲಾಗಿರುವಂತದ್ದು. ಧರ್ಮಸ್ಥಳ ಪೊಲೀಸರಿಂದ ಯೂಟ್ಯೂಬರ್ sameer ವಿರುದ್ಧ ಇದೀಗ ಎಫ್ಐಆರ್ ದಾಖಲಾಗಿರುವಂತದ್ದು. ಯೂಟ್ಯೂಬರ್ sameer ವಿರುದ್ಧ ನಿರಂತರವಾಗಿ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡ್ತಾ ಇರತಕ್ಕಂತಹ ಯೂಟ್ಯೂಬರ್ sameer md ಅಂತಕ್ಕಂತಹ ವ್ಯಕ್ತಿ ವಿರುದ್ಧ ಧರ್ಮಸ್ಥಳದ ವಿರುದ್ಧವಾಗಿ ಇದೀಗ ಎಫ್ಐಆರ್ ದಾಖಲಾಗಿರುವಂತದ್ದು. ಧರ್ಮಸ್ಥಳ ಪೊಲೀಸರಿಂದ ಯೂಟ್ಯೂಬರ್ sameer ವಿರುದ್ಧ ಎಫ್ಐಆರ್ ಅನ್ನ ದಾಖಲಿಸಿಕೊಂಡಿರ್ತಾರೆ ಅಂತಕ್ಕಂಥದ್ದು. ಧರ್ಮಸ್ಥಳದ ವಿರುದ್ಧ ನಿರಂತರವಾಗಿ ಎಐ ವಿಡಿಯೋಗಳ ಮುಖಾಂತರ ನಿರಂತರವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರತಕ್ಕಂತಹ ದೂತ್ ಅಂತಕ್ಕಂತಹ ಒಂದು ಚಾನೆಲ್ ಅನ್ನ ಇಟ್ಕೊಂಡು ಆ ಮುಖಾಂತರವಾಗಿ ಧರ್ಮಸ್ಥಳದ ವಿರುದ್ಧ ನಿರಂತರವಾಗಿ ಅವಹೇಳನ, ಅಪಪ್ರಚಾರ ಈ ರೀತಿಯಾಗಿರ್ತಕ್ಕಂತಹ ಒಂದು ಮೆಸೇಜ್ ಗಳನ್ನ ಕೊಡ್ತಾ ಇರತಕ್ಕಂತಹ ಈ ಒಂದು sameer ಇದೀಗ ಅವನ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ಅವನ ಬಂಧನ ಆಗುವಂತಹ ಸಾಧ್ಯತೆ ಇದೆ. ಮತ್ತೊಂದು ಕಡೆಗೆ girish mattannavar ಸಾಮಾಜಿಕ ಜಾಲತಾಣಗಳಲ್ಲಿ ನ್ಯಾಯದ ಪರವಾಗಿ ಇರತಕ್ಕಂತಹ ಸಮೀರ್ನ ಬಂಧಿಸಿದ್ದಾರೆ, ಅವನಿಗೆ ನ್ಯಾಯ ಕೊಡಬೇಕಂತಕ್ಕಂತಹ ಒಂದು ಪೋಸ್ಟ್ ಅನ್ನು ಹಾಕ್ತಾ ಇದ್ದಾರೆ ಅಂತಂದ್ರೆ, ಹಾಗಾದ್ರೆ sameer ನೆಕ್ಸ್ಟ್ ಟಾರ್ಗೆಟ್, ಹಾಗಾದ್ರೆ girish mattannavar ಬುಡಕ್ ಬರುತ್ತಾ ಹಾಗಾದ್ರೆ ಈ ಕೇಸು? ಆ ಹಿನ್ನೆಲೆಯಲ್ಲಿ ಇದೀಗ ಸಾಮಾಜಿಕ ಜಾಲತಾಣವನ್ನೇ ಒಂದು ಅಸ್ತ್ರವನ್ನಾಗಿಸಿಕೊಂಡು girish mattannavar post ಅನ್ನ ಮಾಡ್ತಾ ಇದ್ದಾರೆ. sameer ವಿರುದ್ಧ ಇದೀಗ ಎಫ್ಐಆರ್ ದಾಖಲಾಗಿರುವಂತದ್ದು. ಸಾಕಷ್ಟು ಮಠಾಧೀಶರಾಗಿರ್ಬಹುದು, ಹಿಂದೂ ಪರ ಸಂಘಟನೆಗಳಾಗಿರಬಹುದು, ರಾಜ್ಯದಾದ್ಯಂತ ರಾಜ್ಯದಾದ್ಯಂತ ಸ್ವಯಂಕೃತವಾಗಿ ಹೋರಾಟವನ್ನು ನಡೆಸ್ತಾ ಇದ್ದಾರೆ, ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಎಸ್ ದಿನೇಶ್, ಇದೀಗ girish mattannavar ಒಂದು ಕಡೆ ಪೋಸ್ಟ್ ಮಾಡಿದ್ದಾರೆ, ಸಮೀರ್ಗೆ ನ್ಯಾಯವನ್ನು ಕೊಡಿಸತಕ್ಕಂತಹ ಜವಾಬ್ದಾರಿ ನಮ್ಮದಾಗಬೇಕಂತಕ್ಕಂಥ ಪೋಸ್ಟ್ ಮಾಡಿದ್ದಾರೆ. ಮತ್ತೊಂದು ಕಡೆ ಇದೀಗ ಎಫ್ಐಆರ್ ದಾಖಲಾಗಿದೆ. ಸೊ ಎಲ್ಲವನ್ನ ನಾವು ನೋಡ್ತಾ ಇದ್ರೆ ಯಾವಾಗ ಡೇ ಒನ್ ಇಂದ ಇಲ್ಲಿವರೆಗೂ ಕೂಡ ಸಾಮಾಜಿಕ ಜಾಲತಾಣವನ್ನೇ ತಮ್ಮ ಅಸ್ತ್ರವನ್ನಾಗಿಸಿಕೊಂಡಿದ್ರು ಈ ಒಂದು ಗುಂಪು. ಅಲ್ಲಿ sameer ಆಗಿರಬಹುದು, girish mattannavar ಆಗಿರಬಹುದು, ಈಗಾಗಲೇ ಬಂಧನವಾಗಿರ್ತಕ್ಕಂತಹ girish mattannavar ಆಗಿರಬಹುದು. ಹಾಗಾದ್ರೆ ಮುಂದೆ ಟಾರ್ಗೆಟ್ ಇಲ್ಲಿ ಮಟ್ಟಣ್ಣವರಾಗ್ತಕ್ಕಂತಹ ಸಾಧ್ಯತೆ ಇದೆಯಾ? ಹೆಚ್ಚಿನ ಮಾಹಿತಿಯನ್ನು ಕೊಡೋದಾದ್ರೆ ದಿನೇಶ್.
ಹೌದು, ಈಗಾಗಲೇ ತಿಮರೋಡಿ ಅವರನ್ನ ಉಡುಪಿ ಜಿಲ್ಲೆಯ ಪೊಲೀಸರು ವಶಕ್ಕೆ ಪಡೆದಿರುವಂತದ್ದು, ವಶಕ್ಕೆ ಪಡೆದು ಬ್ರಹ್ಮಾವರ ಠಾಣೆಗೆ ಕರೆದುಕೊಂಡು ಹೋಗಿರುವಂತದ್ದು. ಸಾಕಷ್ಟು ಭಕ್ತರ ಆಕ್ರೋಶ ಈ ಮೂವರ ವಿರುದ್ಧ ಕೇಳಿ ಬಂದಿತ್ತು. ಒಂದು ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ, ಜೊತೆಗೆ ಏನು girish mattannavar ಹಾಗೂ ಎಂ ಡಿ sameer ವಿರುದ್ಧವಾಗಿ ಈ ಮೂರು ಜನರ ವಿರುದ್ಧ ಬಹಳಷ್ಟು ಆಕ್ರೋಶಗಳು ಕೇಳಿ ಬಂದಿತ್ತು.
ಎಸ್, ದೂತ ಎಂಬ ಯೂಟ್ಯೂಬ್ ನಲ್ಲಿ ಇಪ್ಪತ್ತ್ ಮೂರು ನಿಮಿಷ ಐವತ್ತೆರಡು ಸೆಕೆಂಡ್ಗಳ ಒಂದು ವಿಡಿಯೋನ ಮಾಡಿರ್ತಕ್ಕಂಥ ಎಐ ಮೂಲಕ ವಿಡಿಯೋನ ಸೃಷ್ಟಿಸಿ ಆ ಮುಖಾಂತರ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡಿರ್ತಕ್ಕಂತಹ sameer ವಿರುದ್ಧ ಎಫ್ಐಆರ್ ದಾಖಲಾಗಿರುವಂತದ್ದು. ಧರ್ಮಸ್ಥಳ ಪೊಲೀಸರಿಂದ sameer ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ನಿರಂತರವಾಗಿ ಧರ್ಮಸ್ಥಳದ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರ, ಹಿಂದೂ ಧರ್ಮದ ಒಂದು ಪವಿತ್ರ ಕ್ಷೇತ್ರಗಳಲ್ಲಿ ಒಂದಾಗಿರ್ತಕ್ಕಂತಹ ಧರ್ಮಸ್ಥಳದ ವಿರುದ್ಧವಾಗಿ ಎಐ ವಿಡಿಯೋಗಳನ್ನ ಬಳಸಿ ಇಪ್ಪತ್ಮೂರು ನಿಮಿಷ ಐವತ್ತೆರಡು ಸೆಕೆಂಡ್ಗಳಿರ್ತಕ್ಕಂತಹ ಒಂದು ವಿಡಿಯೋಗಳನ್ನ ಬಳಸಿ ನಿರಂತರವಾಗಿ ಈ ರೀತಿಯಾದಂತಹ ವಿಡಿಯೋಗಳನ್ನ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರದ ಮೂಲಕ ಮಾತಾಡ್ತಿರ್ತಕ್ಕಂತಹ sameer ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಂಧನ ಕೂಡ ಆಗುತ್ತೆ. ಮತ್ತೊಂದು ಕಡೆ ಗಿರೀಶ್ ಮಟ್ಟಣ್ಣವರು ಸಾಮಾಜಿಕ ಜಾಲತಾಣಗಳಲ್ಲಿ ಸಮೀರ್ನ ಹೇಗಾದ್ರೂ ಮಾಡಿ ಕಾಪಾಡಬೇಕು, ಸಮೀರ್ಗೆ ನ್ಯಾಯ ಸಿಗಬೇಕಂತ ಪೋಸ್ಟ್ ಕೂಡ ಹಾಕ್ತಾ ಇದ್ದಾರೆ. ಸೊ ಹಾಗಾದ್ರೆ ನಮ್ಮಲ್ಲಿ ಎಲ್ಲಾ ದಾಖಲಾತಿಗಳಿದ್ದಾವೆ ಅಂತಕ್ಕಂತಹ sameer ಅಂತಕ್ಕಂಥವನು ದಾಖಲಾತಿ ಕೊಡದೆ ಇದೀಗ ಪೊಲೀಸರ ಕಣ್ತಪ್ಪಿಸಿ ಆ ಕಡೆ ಈ ಕಡೆ ತಿರುಗಾಡ್ತಾ ಇದ್ದಾನೆ. ಹಾಗಾಗಿ ಮತ್ತೊಂದು ಕಡೆ ಪೊಲೀಸ್ ಈಗಾಗಲೇ ಸಮೀರ್ನ ನಿವಾಸ ಬೆಂಗಳೂರಿನಲ್ಲಿರ್ತಕ್ಕಂತಹ ಬನ್ನೇರುಘಟ್ಟದಲ್ಲಿ ಪೊಲೀಸ್ನ ಸರ್ಪಗಾವಲು ಕೂಡ ಇದೆ. ಯಾವುದೇ ಕ್ಷಣದಲ್ಲಿ ಇಲ್ಲಿ ಬಂಧನವಾಗುವಂತಹ ಸಾಧ್ಯತೆ ಇದೆ. ಮತ್ತೊಂದು ಕಡೆ ಧರ್ಮಸ್ಥಳದಲ್ಲಿ ಎಫ್ಐಆರ್ ಕೂಡ ದಾಖಲಾಗಿರುವಂತದ್ದು. Hold on. Yes, YouTuber Sameer ವಿರುದ್ಧ ಎಫ್ಐಆರ್ ದಾಖಲಾಗಿರುವಂತದ್ದು. ಧರ್ಮಸ್ಥಳ ಪೊಲೀಸರಿಂದ ಯೂಟ್ಯೂಬರ್ sameer ವಿರುದ್ಧ ಇದೀಗ ಎಫ್ಐಆರ್ ದಾಖಲಾಗಿರುವಂತದ್ದು. ಯೂಟ್ಯೂಬರ್ sameer ವಿರುದ್ಧ ನಿರಂತರವಾಗಿ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡ್ತಾ ಇರತಕ್ಕಂತಹ ಯೂಟ್ಯೂಬರ್ sameer md ಅಂತಕ್ಕಂತಹ ವ್ಯಕ್ತಿ ವಿರುದ್ಧ ಧರ್ಮಸ್ಥಳದ ವಿರುದ್ಧವಾಗಿ ಇದೀಗ ಎಫ್ಐಆರ್ ದಾಖಲಾಗಿರುವಂತದ್ದು. ಧರ್ಮಸ್ಥಳ ಪೊಲೀಸರಿಂದ ಯೂಟ್ಯೂಬರ್ sameer ವಿರುದ್ಧ ಎಫ್ಐಆರ್ ಅನ್ನ ದಾಖಲಿಸಿಕೊಂಡಿರ್ತಾರೆ ಅಂತಕ್ಕಂಥದ್ದು. ಧರ್ಮಸ್ಥಳದ ವಿರುದ್ಧ ನಿರಂತರವಾಗಿ ಎಐ ವಿಡಿಯೋಗಳ ಮುಖಾಂತರ ನಿರಂತರವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರತಕ್ಕಂತಹ ದೂತ್ ಅಂತಕ್ಕಂತಹ ಒಂದು ಚಾನೆಲ್ ಅನ್ನ ಇಟ್ಕೊಂಡು ಆ ಮುಖಾಂತರವಾಗಿ ಧರ್ಮಸ್ಥಳದ ವಿರುದ್ಧ ನಿರಂತರವಾಗಿ ಅವಹೇಳನ, ಅಪಪ್ರಚಾರ ಈ ರೀತಿಯಾಗಿರ್ತಕ್ಕಂತಹ ಒಂದು ಮೆಸೇಜ್ ಗಳನ್ನ ಕೊಡ್ತಾ ಇರತಕ್ಕಂತಹ ಈ ಒಂದು sameer ಇದೀಗ ಅವನ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ಅವನ ಬಂಧನ ಆಗುವಂತಹ ಸಾಧ್ಯತೆ ಇದೆ. ಮತ್ತೊಂದು ಕಡೆಗೆ ಗಿರೀಶ್ ಮಟ್ಟಣ್ಣನವರು ಸಾಮಾಜಿಕ ಜಾಲತಾಣಗಳಲ್ಲಿ ನ್ಯಾಯದ ಪರವಾಗಿ ಇರತಕ್ಕಂತಹ ಸಮೀರ್ನ ಬಂಧಿಸಿದ್ದಾರೆ, ಅವನಿಗೆ ನ್ಯಾಯ ಕೊಡಬೇಕಂತಕ್ಕಂತಹ ಒಂದು ಪೋಸ್ಟ್ ಅನ್ನು ಹಾಕ್ತಾ ಇದ್ದಾರೆ ಅಂತಂದ್ರೆ, ಹಾಗಾದ್ರೆ sameer ನೆಕ್ಸ್ಟ್ ಟಾರ್ಗೆಟ್, ಹಾಗಾದ್ರೆ ಗಿರೀಶ್ ಮಟ್ಟಣ್ಣವರ್ ಬುಡಕ್ ಬರುತ್ತಾ ಹಾಗಾದ್ರೆ ಈ ಕೇಸು? ಆ ಹಿನ್ನೆಲೆಯಲ್ಲಿ ಇದೀಗ ಸಾಮಾಜಿಕ ಜಾಲತಾಣವನ್ನೇ ಒಂದು ಅಸ್ತ್ರವನ್ನಾಗಿಸಿಕೊಂಡು ಗಿರೀಶ್ ಮಟ್ಟಣ್ಣವರು ಪೋಸ್ಟ್ ಅನ್ನ ಮಾಡ್ತಾ ಇದ್ದಾರೆ. sameer ವಿರುದ್ಧ ಇದೀಗ ಎಫ್ಐಆರ್ ದಾಖಲಾಗಿರುವಂತದ್ದು. ಸಾಕಷ್ಟು ಮಠಾಧೀಶರಾಗಿರ್ಬಹುದು, ಹಿಂದೂ ಪರ ಸಂಘಟನೆಗಳಾಗಿರಬಹುದು, ರಾಜ್ಯದಾದ್ಯಂತ ರಾಜ್ಯದಾದ್ಯಂತ ಸ್ವಯಂಕೃತವಾಗಿ ಹೋರಾಟವನ್ನು ನಡೆಸ್ತಾ ಇದ್ದಾರೆ, ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಎಸ್ ದಿನೇಶ್, ಇದೀಗ ಗಿರೀಶ್ ಮಟ್ಟಣ್ಣವರು ಒಂದು ಕಡೆ ಪೋಸ್ಟ್ ಮಾಡಿದ್ದಾರೆ, ಸಮೀರ್ಗೆ ನ್ಯಾಯವನ್ನು ಕೊಡಿಸತಕ್ಕಂತಹ ಜವಾಬ್ದಾರಿ ನಮ್ಮದಾಗಬೇಕಂತಕ್ಕಂಥ ಪೋಸ್ಟ್ ಮಾಡಿದ್ದಾರೆ. ಮತ್ತೊಂದು ಕಡೆ ಇದೀಗ ಎಫ್ಐಆರ್ ದಾಖಲಾಗಿದೆ. ಸೊ ಎಲ್ಲವನ್ನ ನಾವು ನೋಡ್ತಾ ಇದ್ರೆ ಯಾವಾಗ ಡೇ ಒನ್ ಇಂದ ಇಲ್ಲಿವರೆಗೂ ಕೂಡ ಸಾಮಾಜಿಕ ಜಾಲತಾಣವನ್ನೇ ತಮ್ಮ ಅಸ್ತ್ರವನ್ನಾಗಿಸಿಕೊಂಡಿದ್ರು ಈ ಒಂದು ಗುಂಪು. ಅಲ್ಲಿ sameer ಆಗಿರಬಹುದು, ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಈಗಾಗಲೇ ಬಂಧನವಾಗಿರ್ತಕ್ಕಂತಹ ಗಿರೀಶ್ ಮಟ್ಟಣ್ಣವರಾಗಿರ್ಬೋದು. ಹಾಗಾದ್ರೆ ಮುಂದೆ ಟಾರ್ಗೆಟ್ ಇಲ್ಲಿ ಮಟ್ಟಣ್ಣವರಾಗ್ತಕ್ಕಂತಹ ಸಾಧ್ಯತೆ ಇದೆಯಾ? ಹೆಚ್ಚಿನ ಮಾಹಿತಿಯನ್ನು ಕೊಡೋದಾದ್ರೆ ದಿನೇಶ್.
ಹೌದು, ಈಗಾಗಲೇ ತಿಮರೋಡಿ ಅವರನ್ನ ಉಡುಪಿ ಜಿಲ್ಲೆಯ ಪೊಲೀಸರು ವಶಕ್ಕೆ ಪಡೆದಿರುವಂತದ್ದು. ವಶಕ್ಕೆ ಪಡೆದು ಬ್ರಹ್ಮಾವರ ಠಾಣೆಗೆ ಕರೆದುಕೊಂಡು ಹೋಗಿರುವಂತದ್ದು. ಸಾಕಷ್ಟು ಭಕ್ತರ ಆಕ್ರೋಶ ಈ ಮೂವರ ವಿರುದ್ಧ ಕೇಳಿ ಬಂದಿತ್ತು. ಒಂದು ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ, ಜೊತೆಗೆ ಮಹೇ ಏನು girish mattannavar ಹಾಗೂ ಎಂ ಡಿ sameer ವಿರುದ್ಧವಾಗಿ ಈ ಮೂರು ಜನರ ವಿರುದ್ಧ ಬಹಳಷ್ಟು ಆಕ್ರೋಶಗಳು ಕೇಳಿ ಬಂದಿತ್ತು.
ಎಸ್ ದೂತ ಎಂಬ ಯೂಟ್ಯೂಬ್ ನಲ್ಲಿ ಇಪ್ಪತ್ತ್ ಮೂರು ನಿಮಿಷ ಐವತ್ತೆರಡು ಸೆಕೆಂಡ್ಗಳ ಒಂದು ವಿಡಿಯೋನ ಮಾಡಿರ್ತಕ್ಕಂಥದ್ದು. ಎಐ ಮೂಲಕ ವಿಡಿಯೋನ ಸೃಷ್ಟಿಸಿ ಆ ಮುಖಾಂತರ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡಿರ್ತಕ್ಕಂತಹ sameer ವಿರುದ್ಧ ಎಫ್ಐಆರ್ ದಾಖಲಾಗಿರುವಂತದ್ದು. ಧರ್ಮಸ್ಥಳ ಪೊಲೀಸರಿಂದ sameer ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ನಿರಂತರವಾಗಿ ಧರ್ಮಸ್ಥಳದ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರ, ಹಿಂದೂ ಧರ್ಮದ ಒಂದು ಪವಿತ್ರ ಕ್ಷೇತ್ರಗಳಲ್ಲಿ ಒಂದಾಗಿರ್ತಕ್ಕಂತಹ ಧರ್ಮಸ್ಥಳದ ವಿರುದ್ಧವಾಗಿ ಎಐ ವಿಡಿಯೋಗಳನ್ನ ಬಳಸಿ ಇಪ್ಪತ್ಮೂರು ನಿಮಿಷ ಐವತ್ತೆರಡು ಸೆಕೆಂಡ್ಗಳಿರ್ತಕ್ಕಂತಹ ಒಂದು ವಿಡಿಯೋಗಳನ್ನ ಬಳಸಿ ನಿರಂತರವಾಗಿ ಈ ರೀತಿಯಾದಂತಹ ವಿಡಿಯೋಗಳನ್ನ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರದ ಮೂಲಕ ಮಾತಾಡ್ತಿರ್ತಕ್ಕಂತಹ sameer ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಂಧನ ಕೂಡ ಆಗುತ್ತೆ. ಮತ್ತೊಂದು ಕಡೆ girish mattannavar ಸಾಮಾಜಿಕ ಜಾಲತಾಣಗಳಲ್ಲಿ ಸಮೀರ್ನ ಹೇಗಾದ್ರೂ ಮಾಡಿ ಕಾಪಾಡಬೇಕು, ಸಮೀರ್ಗೆ ನ್ಯಾಯ ಸಿಗಬೇಕಂತ ಪೋಸ್ಟ್ ಕೂಡ ಹಾಕ್ತಾ ಇದ್ದಾರೆ. ಸೊ ಹಾಗಾದ್ರೆ ನಮ್ಮಲ್ಲಿ ಎಲ್ಲಾ ದಾಖಲಾತಿಗಳಿದ್ದಾವೆ ಅಂತಕ್ಕಂತಹ sameer ಅಂತಕ್ಕಂಥವನು ದಾಖಲಾತಿ ಕೊಡದೆ ಇದೀಗ ಪೊಲೀಸರ ಕಣ್ತಪ್ಪಿಸಿ ಆ ಕಡೆ ಈ ಕಡೆ ತಿರುಗಾಡ್ತಾ ಇದ್ದಾನೆ. ಹಾಗಾಗಿ ಮತ್ತೊಂದು ಕಡೆ ಪೊಲೀಸ್ ಈಗಾಗಲೇ ಸಮೀರ್ನ ನಿವಾಸ ಬೆಂಗಳೂರಿನಲ್ಲಿರ್ತಕ್ಕಂತಹ ಬನ್ನೇರುಘಟ್ಟದಲ್ಲಿ ಪೊಲೀಸ್ನ ಸರ್ಪಗಾವಲು ಕೂಡ ಇದೆ. ಯಾವುದೇ ಕ್ಷಣದಲ್ಲಿ ಇಲ್ಲಿ ಬಂಧನವಾಗುವಂತಹ ಸಾಧ್ಯತೆ ಇದೆ. ಮತ್ತೊಂದು ಕಡೆ ಧರ್ಮಸ್ಥಳದಲ್ಲಿ ಎಫ್ಐಆರ್ ಕೂಡ ದಾಖಲಾಗಿರುವಂತದ್ದು.